Sir ನಮಸ್ತೆ. ಈ ಮೆಟ್ಲಿಂಗ್ ರಸ್ತೆಗೆ ಮೆಟ್ಲಿಂಗ್ ಆಗೈತೆ. ಈ ಮೆಟ್ಲಿಂಗ್ ರಸ್ತೆಗೆ ಅಡ್ಜಸ್ಟ್ ಆದಂಗೆ ಆರು ಎಕರೆ ಜಾಗ. ಕನಕಪುರದಿಂದ ಆರು ಕಿಲೋಮೀಟ್ರ್ ಜಾಗಕ್ಕೆ, ಬೆಂಗಳೂರಿಂದ ಒಂದು ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ ಬೆಂಗಳೂರಿಂದ. ಪಕ್ಕದಲ್ಲೇ ರೆಸಾರ್ಟ್ಗಳಿವೆ. ಅಲ್ಲಿ ಪಕ್ಕದಲ್ಲಿ ರೆಸಾರ್ಟ್ ಇದೆ. ರೆಸಾರ್ಟ್ ಪಕ್ಕದ್ದೇ ಜಾಗ ಇದು.
ಇದ್ದು ನೋಡೋಣ.
ಜಾಗ ಸೂಪರಾಗೈತೆ ನೋಡಿ. ಪಕ್ಕದಲ್ಲೇ ಅಕ್ಕಪಕ್ಕದಲ್ಲೆಲ್ಲ ಮನೆ ಮಾಡ್ಕೊ ವಾಸವಾಗಾರೆ. ಪಕ್ಕದಲ್ಲೇ ರೆಸಾರ್ಟ್ ಐತೆ.
ಹಾಂ, ಇಬ್ರಿಗೆ ಬರ್ತದೆ.
ಜಾಗದಲ್ಲಿ ಎರಡು ಬೋರ್ ಐತೆ ನೋಡಿ. ಇಲ್ಲೊಂದು ಬೋರ್ ಐತೆ, ಇನ್ನೊಂದು ಬೋರ್ ಕೆಳಗೈತೆ. ಅಲ್ಲಿ ಒಂದು ಟಿ ಸಿ ಐತೆ. ಇದೇ ಬೋರು, ಟಿ ಸಿ. ಜಾಗಕ್ಕೆ ಎಲ್ ಶೇಪ್ ರೋಡ್ ಬರ್ತದೆ ನಿಮಗೆ. ಎಲ್ ಶೇಪ್ ರೋಡ್ ಬರ್ತದೆ. ಜಾಗ ಮಾತ್ರ ಫೈನ್ ಆಗೈತೆ. ಕನಕಪುರದಿಂದ ಆರು ಕಿಲೋಮೀಟ್ರ್ ಜಾಗಕ್ಕೆ. ಟಿ ಸಿ ಐತೆ ನೋಡಿ. ಜಾಗ ಫೈನ್ ಆಗೈತೆ. ಬೆಂಗಳೂರಿಂದ ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಪಕ್ಕದಲ್ಲೇ ರೆಸಾರ್ಟ್ ಮಾಡಿದ್ದಾರೆ.